ನಮಸ್ಕಾರ, Haralayya Newsಗೆ ಸ್ವಾಗತ. ಇಲ್ಲಿ ಸತ್ಯವು ಸುದ್ದಿಯಾಗಿದೆ.
ಎಲ್ಲ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ವಿದ್ಯಾರ್ಥಿ ದಲಿತ ಪರಿಷತ್ತಿನ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಪೂಜಾರಿ ಸರ್ ನಮ್ಮ ಜೊತೆಗಿದ್ದಾರೆ. ಹಾಗೆ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಪ್ರಭುಗೌಡ ಪಾಟೀಲ್ ಅವರಿದ್ದಾರೆ. ಹಾಗೆ ವಿದ್ಯಾರ್ಥಿ ಪರಿಷತ್ನ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಅಕ್ಷಯ್ ಕುಮಾರ್ ಅಜ್ಮನಿ ಅವರು ಈ ಜೊತೆಗಿದ್ದಾರೆ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ ಮುಂದಿನ ಪತ್ರಿಕಾಗೋಷ್ಠಿಯನ್ನು ಶ್ರೀನಾಥ್ ಪೂಜಾರಿ ಅವರು ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ ಬಂಧುಗಳೇ, ತಮ್ಮೆಲ್ರಿಗೂ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ. ನೀವೆಲ್ಲರೂ ಗಮನಿಸಿದ್ದೀರಿ, ವಿಜಯಪುರ ಜಿಲ್ಲೆಯಲ್ಲಿ 107 ದಿನಗಳ ಕಾಲ ಸುದೀರ್ಘವಾಗಿ ಶಾಂತಿಯುತವಾಗಿ ನಡೆದಿರ್ತಕ್ಕಂತಹ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟವನ್ನ ಈಗಾಗಲೇ ತಮ್ಮ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಹಲವಾರು ಘಟನೆಗಳಿಂದ ಆ ಹೋರಾಟ ಹತ್ತಿಕ್ಕುವ ಪ್ರಯತ್ನ ನಡೀತಾ ಇದೆ ವಿಜಯಪುರ ಜಿಲ್ಲೆಯಲ್ಲಿ. ಅದನ್ನು ನಾವು ಖಂಡಿಸ್ತಾ ನಮ್ಮ ಹಿರಿಯ ಹೋರಾಟಗಾರರು, ಪತ್ರಕರ್ತರು, ಹಿರಿಯ ಪತ್ರಕರ್ತರು ಅನಿಲ್ ಹೊಸ್ಮನಿ ಅವರು, ಶೋಷಿತ ಸಮುದಾಯಗಳ ನಾಯಕರು ಕೂಡ, ಜಿಲ್ಲೆಯ ನಾಯಕರು ಕೂಡ ಹೌದು. ವಯೋಮಾನದಲ್ಲಿ 75-80 ವರ್ಷದ ಒಬ್ಬ ವಯೋವೃದ್ಧ, ಒಬ್ಬ ಮುಸ್ತದ್ದಿ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದು ನಾವೆಲ್ಲ ಖಂಡಿಸ್ತೇವೆ. ಯಾಕೆ ಬಂಧಿಸಿರ್ತಕ್ಕಂಥದ್ದು ಖಂಡಿಸ್ತೇವಪ್ಪ ಅಂತಂದ್ರೆ, ಅವರ ಜೀವಮಾನದುದ್ದಕ್ಕೂ ಜಿಲ್ಲೆಗೆ ಒಳಿತನ್ನೇ ಬಯಸಿರ್ತಕ್ಕಂಥವ್ರು, ಯಾವುದೇ ಕಾಂಟ್ರವರ್ಸಿಗೆ ಹೋಗದೆ ತಾವೆಲ್ಲ ಒಳ್ಳೆ ಸಮಾಜಮುಖಿ ಚಿಂತನೆ ಮೂಲಕ ಜಿಲ್ಲೆಗೆ ಒಳಿತನ್ನು ಬಯಸಿರ್ತಕ್ಕಂಥ ಅನಿಲ್ ಹೊಸ್ಮನಿ ಅವರನ್ನ ಅಮಾನುಷ್ಯವಾಗಿ ಪೊಲೀಸರು ಎತ್ತಾಕೊಂಡು ಹೋಗಿ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೇವೆ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು, ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒತ್ತಾಯದೊಂದಿಗೆ, ಒಂದು ವೇಳೆ ಒತ್ತಾಯ ಮಾಡದಿದ್ರೆ ಶೋಷಿತ ಸಮುದಾಯಗಳು, ದಲಿತ ಸಮುದಾಯಗಳಿಗೆ ಭಯಂಕರ ನೋವಾಗಿದೆ. ಈ ನೋವು ಮುಂದಿನ ದಿನಮಾನದಲ್ಲಿ ಸಮಸ್ಯೆಗಳಿಗೆ ಕಾರಣವಾಗಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯವಾಗಿದೆ. ಬಂಧುಗಳೇ, ಈಗಾಗಲೇ ವೈದ್ಯಕೀಯ ಕಾಲೇಜಿಗೆ ಸಂಬಂಧಪಟ್ಟಂಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಸ್ವಾಗತಿಸ್ತೇವೆ. ಆದರೆ ಕೆಲವು ಅಚಾತುರ್ಯದಿಂದ ನಡೆದಿರ್ತಕ್ಕಂಥ ಘಟನೆಯನ್ನು ಇಟ್ಟುಕೊಂಡು ಆ ಹೋರಾಟದ ಒಂದು ಟೆಂಟನ್ನೇ ರಾತ್ರೋರಾತ್ರಿ ಕಿತ್ತೊಗೆದಿರ್ತಕ್ಕಂಥದ್ದು ಅತ್ಯಂತ ಅಮಾನುಷ್ಯ. ಕೂಡಲೇ ಆ ಜಾಗದಲ್ಲಿ ಟೆಂಟನ್ನು ಹಾಕಿಕೊಡ್ಬೇಕು ಜಿಲ್ಲಾ ಆಡಳಿತ, ಆ ಹೋರಾಟವನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಮುಖ್ಯಮಂತ್ರಿಗಳು 9ನೇ ತಾರೀಕಿಗೆ ಬರ್ತಾ ಇದ್ದಾರೆ. ಬರುವ ಸಂದರ್ಭದಲ್ಲಿ ಬರುವುದಕ್ಕಿಂತ ಮುಂಚೆ ಒಂದು ಸ್ಪಷ್ಟ ನಿಲುವಿಗೆ ಜಿಲ್ಲಾಡಳಿತ ಬರಬೇಕು. ನಾವು ವೈದ್ಯಕೀಯ ಕಾಲೇಜು ಸ್ಥಾಪಿಸ್ತೇವೆ ಅಥವಾ ವೈದ್ಯಕೀಯ ಕಾಲೇಜು ಸ್ಥಾಪನಾ ನಿಟ್ಟಿನಲ್ಲಿ ನಡೆದಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಕೂಡ ಜಿಲ್ಲೆಯ ಜನರ ಮುಂದೆ ಇಡಬೇಕು.
ಒಂದ್ ವೇಳೆ ಅದೇನಾದ್ರೂ ಸಮಸ್ಯೆ ಆದ್ರೆ ಜಿಲ್ಲೆಯ ಜನಪ್ರತಿನಿಧಿಗಳೇ ಹೊಣೆಗಾರರಾಗಿರ್ತಾರೆ. ಯಾಕಂತ ಕೇಳಿದ್ರೆ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಮುಜುಗರ ಆಗುವ ರೀತಿಯಲ್ಲಿ ಏನಾದ್ರೂ ಘಟನೆಗಳು ನಡೆದ್ರೆ ಅಥವಾ ಯಾರಾದ್ರೂ ಸಾರ್ವಜನಿಕರಿಂದ ಸಮಸ್ಯೆಗಳಾದ್ರೆ, ಯಾಕಂದ್ರೆ ಇದೊಂದು ಸಾರ್ವಜನಿಕ ಹೋರಾಟ, ಸಾರ್ವಜನಿಕ ಹೋರಾಟದಲ್ಲಿ ಸಾರ್ವಜನಿಕರೇ ಮುಂದೆ ನಡೆಸಿರ್ತಕ್ಕಂಥ 106 ದಿನಗಳ ಹೋರಾಟವನ್ನ ಏಕಾಏಕಿ ಒಂದು ರಾತೋರಾತ್ರಿ ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಆ ಪ್ರತಿಭಟನಾ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಗಳು ಅವ್ರೇನೋ ಒಂದು ಅಚಾತುರ್ಯದಿಂದ ನಡೆದಿದೆ ಘಟನೆ, ಆ ಘಟನೆಯ ಕಾರಣಕ್ಕಾಗಿ ಅವ್ರನ್ನ ಬಂಧಿಸಿದ್ದೀರಿ, ಅವ್ರ ಮೇಲೆ ಕ್ರಮ ಕೈಗೊಂಡಿದ್ದೀರಿ. ನಾವು ಅದಕ್ಕೆ ಯಾವುದೇ ತರದ ಆಕ್ಷೇಪವನ್ನು ವ್ಯಕ್ತಪಡಿಸಲ್ಲ. ಆದ್ರೆ ಅದು ಬಂಧಿಸಿರ್ತಕ್ಕಂಥ ಹಿಂದೆ ಏನಿದೆ ಅಂತಕ್ಕಂಥದ್ದು ತನಿಖೆ ಆಗ್ಲಿ. ಆದ್ರೆ ಏನೂ ಇಲ್ಲದೆ ಇರತಕ್ಕಂತ ಒಂದು ನಿರಪರಾಧಿಗಳನ್ನ, ವಯೋವೃದ್ಧರನ್ನ, ಜಿಲ್ಲೆಯ ಪ್ರಗತಿಪರ ಹೋರಾಟಗಾರರನ್ನ ಬಂಧಿಸಿ ನೀವು ಜೈಲಿನಲ್ಲಿ ಹಾಕಿರ್ತಕ್ಕಂಥದ್ದು ಜಿಲ್ಲೆಯ ಜನರಿಗೆ, ಹೋರಾಟಗಾರರಿಗೆ ಅತ್ಯಂತ ನೋವಾಗಿದೆ. ಜಿಲ್ಲೆಯ ಜನರು ನಿಮ್ಮನ್ನು ಮುಂದೆ ಏನಪ್ಪಾ ಅಂತಂದ್ರೆ ನಾಚಿಕೆ ಪಡುವ ರೀತಿಯಲ್ಲಿ ಆಗಿದೆ, ಇಡೀ ರಾಜ್ಯದ ಮುಂದೆ ನಾಚಿಕೆ ಪಡುವ ರೀತಿಯಾಗಿದೆ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡೋದ್ರ ಮುಖಾಂತರ ಜನಪರ ಹೋರಾಟಗಳಿಗೆ ಗೌರವಿಸುವಂತ ಕೆಲಸವನ್ನ ಜಿಲ್ಲಾಡಳಿತ ಮಾಡಬೇಕು ಅಂತಕ್ಕಂಥದ್ದು ನನ್ನ ಏನಪ್ಪಾ ಅಂತಂದ್ರೆ ಆಗ್ರಹವಾಗಿದೆ. ಅದೇ ರೀತಿ ಮಾನ್ಯ ಶಿವಾನಂದ ಪಾಟೀಲ್ರು ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಕೂಡ ಸುಮ್ಮನೆ ಕೂತ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಯಾಕಂತ ಕೇಳಿದ್ರೆ ನೀವು ಹಾವೇರಿ ಉಸ್ತುವಾರಿ ಮಿನಿಸ್ಟರ್ ಆಗಿದ್ದೀರಿ, ಹಾವೇರಿಯಲ್ಲಿ ಈಗ ಏನಪ್ಪಾ ಅಂತಂದ್ರೆ ಒಂದು ವೈದ್ಯಕೀಯ ಕಾಲೇಜನ್ನು ಉದ್ಘಾಟನೆ ಮಾಡ್ತಾ ಇದ್ದೀರಿ. ಆ ಮುತುವರ್ಜಿಯನ್ನ ಯಾಕೆ ವಿಜಯಪುರ ಜಿಲ್ಲೆಯ ಜನರಿಗಾಗಿ ನೀವು ವಹಿಸಬಾರದು, ಜಿಲ್ಲೆಯ ಜನರಿಗಾಗಿ ನೀವು ಮಾತಾಡಬಾರದು ಅಂತಕ್ಕಂಥದ್ದು ಕೂಡ ನಮ್ಮ ಆಗ್ರಹ ಆಗಿದೆ. ಕೇವಲ MB Patil ಮೇಲೆ ಹಾಕಿ ಕೂತ್ರೆ ಸುಮ್ಮನೆ ಆಗಲ್ಲ. ಯಾಕಂದ್ರೆ MB ಪಾಟೀಲ್ರು ಉಸ್ತುವಾರಿ ಮಿನಿಸ್ಟರ್, ಅವರು ಅವ್ರ ಮೇಲೆ ಒತ್ತಡ ಹಾಕ್ತಕ್ಕಂಥ ಸರಿ ಇದೆ. ಆದ್ರೆ ನಿಮ್ಮದು ಕೂಡ ಅಷ್ಟೇ ಹೊಣೆಗಾರಿಕೆ ಇದೆ. ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತೀರಿ, ಆ ಜಿಲ್ಲೆಗೆ ನೀವೇನಪ್ಪ ಉಸ್ತುವಾರಿ ಮಂತ್ರಿಗಳಾಗಿದ್ದೀರಿ. ಆದ್ರೆ ಅದೇ ರೀತಿ ನೀವು ಕೂಡ ಒತ್ತಡ ಹಾಕಿ, ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಜನ ಹೋರಾಟವನ್ನ ಯಾರು ಹತ್ತಿಕ್ಕಿದ್ದಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಒಂದು ಹೇಳಿಕೆ ಕೂಡ ಬರ್ತಾ ಇಲ್ಲ. ಏನಪ್ಪಾ ಅಂತಂದ್ರೆ ಜಿಲ್ಲೆಯ ಎಲ್ಲ MLAಗಳು, ನೀವು 8 ಜನ MLAಗಳಿಗೆ ನಿಮ್ಗೆ ಹೊಣೆಗಾರಿಕೆ ಬೇಕು, MLCಗಳಿಗೂ ಕೂಡ ಹೊಣೆಗಾರಿಕೆ ಬೇಕು. ಏನಪ್ಪಾ ಅಂತಂದ್ರೆ ಇದು ಕೇವಲ ಹೋರಾಟಗಾರರ ಕೆಲಸ ಅಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ನೀವು ನೋಡ್ತಾ ಇದ್ದೀರಿ, 371Jಗೆ ಬಂದಿದ್ರೆ ಇಷ್ಟೆಲ್ಲ ಅಭಿವೃದ್ಧಿಗಳಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಕೂಡ ಜನಪ್ರತಿನಿಧಿಗಳು ಧ್ವನಿ ಎತ್ತಿಲ್ಲ. ಧ್ವನಿ ಎತ್ತದ ಕಾರಣಕ್ಕಾಗಿ ಇಡೀ ಜಿಲ್ಲೆಯ ಜನರ ಉದ್ಯೋಗಕ್ಕೆ ಕುತ್ತು ಬಿತ್ತು, ಒಂದು ಅಭಿವೃದ್ಧಿಗೆ ಏನಪ್ಪಾ ಅಂತ ಹಿನ್ನಡೆ ಆಯ್ತು. ಅದೇ ರೀತಿ ಒಂದೇನಪ್ಪ ಹೈಕೋರ್ಟ್ ಸಂದರ್ಭದಲ್ಲಿಯೂ ಕೂಡ ಹೋರಾಟದ ಸಂದರ್ಭದಲ್ಲಿ ಜನಪ್ರತಿನಿಧಿಗಳ ಮನಸ್ಸು ಮಾಡಲಿಲ್ಲ. ಯಾಕೆ ನಮ್ಮ ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಇಷ್ಟೊಂದು ಏನಪ್ಪಾ ಅಂತಂದ್ರೆ ಎಲ್ಲವೂ ಹೋರಾಟದ ಮುಂದೆ ಪಡೆಯೋದಂತಂದ್ರೆ ಹೇಗೆ? ನೀವೇನಾದ್ರೂ ಮಾಡ್ಲಿಕ್ಕೆ ನಿಮ್ಮನ್ನ ಆರಿಸಿ ಕಳಿಸಿರ್ತಕ್ಕಂಥದ್ದು, ನಿಮ್ಮನ್ನ ಮಂತ್ರಿಗಳನ್ನು ಮಾಡಿರ್ತಕ್ಕಂಥದ್ದು. ಜಿಲ್ಲೆಗೆ ನಾವು ಏನಪ್ಪಾ ಅಂತ ಉಸ್ತುವಾರಿ ಮಂತ್ರಿಗಳಿಗೆ ಆಗ್ರಹಿಸ್ತೀವಿ. ಏನಪ್ಪಾ ಅಂತಂದ್ರೆ ನೀವು ನಮ್ಮ ಜಿಲ್ಲೆ ರಾಜ್ಯದ ಮುಖ್ಯಮಂತ್ರಿಗಳಾಗ್ಬೇಕು, ನೀವು ರಾಜ್ಯಕ್ಕೆ ಏನಪ್ಪಾ ಅಂತ ಆಳ್ಬೇಕು. ಅದೇ ರೀತಿ ಜಿಲ್ಲೆಗೆ ಒಂದು ಕೊಡುಗೆಯನ್ನು ಕೊಟ್ಟು ಏನಪ್ಪಾ ಅಂತಂದ್ರೆ ನೀವು ಜಿಲ್ಲೆಯ ರಾಜ್ಯದ ಮುಖ್ಯಮಂತ್ರಿಗಳಾಗೋದನ್ನು ನಾವೆಲ್ಲರೂ ಕೂಡ ಖುಷಿಯಿಂದ ಸ್ವೀಕಾರ ಮಾಡ್ತೇವೆ. ಅದ ಕಾರಣಕ್ಕಾಗಿ ನೀವು ನಾಳೆ ಇಲ್ಲಿ ಏನಾದ್ರೂ ಮೆಡಿಕಲ್ ಕಾಲೇಜ್ ಆದ್ರೆ ಮೆಡಿಕಲ್ ಕಾಲೇಜಿಗೂ ಕೂಡ ನಿಮ್ಮ ಹೆಸರೇ ಇರ್ತದೆ. ನಿಮ್ಗೆ ಏನಪ್ಪಾ ಅಂತ ಮೆಡಿಕಲ್ ಕಾಲೇಜ್ ಮಾಡಿರ್ತಕ್ಕಂಥ ಕೀರ್ತಿಯು ಕೂಡ ನಿಮ್ಗೆ ಬರ್ತದೆ. ಆ ಕಾರಣಕ್ಕಾಗಿ ಅದನ್ನು ಕೂಡ ಕೀರ್ತಿ ನೀವೇ ತೆಗೆದುಕೊಳ್ಳಿ. ಆದ್ರೆ ಬಡ ಜನರಿಗೆ ಒಂದು ಏನಪ್ಪಾ ಮೆಡಿಕಲ್ ಕಾಲೇಜು, ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಅಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದೆ.
ಒಂದು ವೇಳೆ ಇದೇ ರೀತಿ ಮೊಂಡತನ ನೀವೇನಾದ್ರೂ ಮಾಡಿದ್ರೆ ಖಂಡಿತವಾಗ್ಲೂ ವಿಜಯಪುರ ಜಿಲ್ಲೆಯಲ್ಲಿ ಹಲವಾರು ಹೋರಾಟಗಳಿಗೆ ಇದು ನಾಂದಿ ಹಾಡ್ತದೆ. ಕೂಡಲೇ ಆಗಿರ್ತಕ್ಕಂಥ ಅಚಾತುರ್ಯವನ್ನ ತಪ್ಪಿಸ್ಬೇಕಪ್ಪ ಅಂತಂದ್ರೆ ಆ ಹೋರಾಟದ ಟೆಂಟ್ ಅನ್ನ ಕೂಡಲೇ ಅಲ್ಲಿ ಹಾಕಿ ಏನಪ್ಪಾ ಅಂತಂದ್ರೆ ಹೋರಾಟಗಾರರಿಗೆ ಗೌರವಿಸಬೇಕು, ಹೋರಾಟ ಮುನ್ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹವಾಗಿದೆ. ರಾತ್ರಿ 12 ಗಂಟೆಗೆ ಅಲ್ಲಿ ಹೋರಾಟಗಾರರನ್ನ ಎಬ್ಬಿಸಿ ಅವೆಲ್ಲವನ್ನು ಮುನ್ಸಿಪಾಲ್ಟಿಯಲ್ಲಿ ಉಗಿದಿರೋ, ಯಾವ ಚರಂಡಿಯಲ್ಲಿ ಉಗಿದಿರೋ ಗೊತ್ತಿಲ್ಲ. ಅಮೂಲ್ಯವಾಗಿರ್ತಕ್ಕಂಥ ಆಸ್ತಿಯಾಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳಿತ್ತು, 100 ದಿನದ ಹೋರಾಟದ ಏನಪ್ಪಾ ಅಂತಂದ್ರೆ ಪತ್ರಿಕಾ ಹೇಳಿಕೆಗಳಿತ್ತು, ಡಾಕ್ಯುಮೆಂಟ್ಸ್ ಇತ್ತು, ಅಲ್ಲೊಂದಿಷ್ಟು ಏನಪ್ಪಾ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಇತ್ತು, ಅದನ್ನೆಲ್ಲವೂ ಕಿತ್ಕೊಂಡು ಹೋಗಿದ್ದೀರಿ. ಅದು ಎಲ್ಲಿ ಹೋಗ್ತಿದ್ದೀರಿ ಅಂತಕ್ಕಂಥದ್ದು ಗೊತ್ತಿಲ್ಲ. ಕೂಡಲೇ ಜಿಲ್ಲಾಡಳಿತ ತಂದು ಅದನ್ನು ಕೊಡಬೇಕು. ಒಂದ್ ವೇಳೆ ಇದೇ ಮೊಂಡತನ ಮಾಡಿ ಹೋರಾಟವನ್ನು ಹತ್ತಿಕ್ಕಬಹುದು, ನಾವೆಲ್ಲ ದಬ್ಬಾಳಿಕೆ ಮಾಡಬಹುದು ಅಂತಕ್ಕಂಥದ್ದು ಏನಾದ್ರೂ ಇದ್ರೆ ಇದು ತಪ್ಪ ನಿರ್ಧಾರವನ್ನು ನೀವು ತೆಗೆದುಕೊಂಡಿದ್ದೀರಿ. ಜಿಲ್ಲೆಯಲ್ಲಿ ಹೋರಾಟಗಳಿರ್ಬೇಕು, ಜನಪರ ಹೋರಾಟಗಳಿದ್ದಾಗೆ ಮಾತ್ರ ಏನಪ್ಪಾ ಅಂತಂದ್ರೆ ಜಿಲ್ಲೆ ಅಭಿವೃದ್ಧಿ ಸಾಧ್ಯ ಇದೆ. ಯಾಕಂದ್ರೆ ಹೋರಾಟಗಳೇ ಇಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವ ಸತ್ತು ಹೋಗ್ತದೆ. ನೀವು ಹೋರಾಟವನ್ನು ಹತ್ತಿಕ್ತೀರಿ ಅಂತಂದ್ರೆ ಪ್ರಜಾಪ್ರಭುತ್ವ ಮೇಲೆ ದಾಳಿ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಕೂಡಲೇ ಏನಪ್ಪಾ ಅಂತ ಎಚ್ಚೆತ್ತುಕೊಂಡು ನೀವು ನಮ್ಮ ಹಿರಿಯ ಹೋರಾಟಗಾರನ ಬಿಡುಗಡೆಗೊಳಿಸಬೇಕು. 9ನೇ ತಾರೀಕಿನ CM function ಬರೋಕ್ಕಿಂತ ಮುಂಚೆ ಒಂದು ಸ್ಪಷ್ಟಪಡಿಸಬೇಕು ನೀವು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತಕ್ಕಂಥದ್ದು. ಅದೇ ರೀತಿ CM ಅವ್ರ ಜೊತೆಲೆ ಮಾತನಾಡ್ಲಿಕ್ಕೆ ಒಂದು ನಿಯೋಗ ನೀವು ಒಯ್ತೀನಿ ಅಂತ ಹೇಳಿದ್ರಿ, ಯಾರನ್ನ ಒಯ್ತೀರಿ? ಜೈಲಿಂದ ಒಯ್ತೀರೇನು? ಜೈಲಿಂದ ಕರ್ಕೊಂಡು ಬಂದು ಬಿಡುಗಡೆ ಮಾಡಿ ಒಯ್ತೀರೇನು? ಯಾರನ್ನ ಕರ್ಕೊಂಡು ಹೋಗ್ತೀರಿ ನೀವೀಗ? ನಿಯೋಗ ಜೈಲಿನಲ್ಲಿ ಕುಳಿತು ಅವ್ರನ್ನೆಲ್ಲ ಹಾಕಿಬಿಟ್ಟಿದ್ದೀರಿ. ಅದಕ್ಕೆ ಕೂಡಲೇ ಏನಪ್ಪಾ ಅಂತಂದ್ರೆ ಅವ್ರನ್ನ ಜೈಲಿಂದ ಬಿಡುಗಡೆಗೊಳಿಸಿ ಅವ್ರನ್ನೇ ನೀವು ನಿಯೋಗದ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೇಕು, ನಿಮ್ಗೆ ಬದ್ಧತೆ ಇದ್ರೆ ಅಂತಕ್ಕಂಥದ್ದು ನನ್ನ ಆಗ್ರಹವಾಗಿದೆ. ಅದೇ ರೀತಿ ಇಲ್ಲಿ ಇರ್ತಕ್ಕಂಥ ನಾಡಗೌಡರಾಗಿರ್ಬೋದು, ನಮ್ಮ ಶಿವಾನಂದ ಪಾಟೀಲ್ರಾಗಿರ್ಬೋದು, ಕೇವಲ MB Patil ಕಡೆ ಮಾತ್ರ ಪಟ್ಟು ಮಾಡೋದಲ್ಲ, ನಿಮ್ದು ಕೂಡ ಜವಾಬ್ದಾರಿ ಇದೆ. ನೀವು ಜವಾಬ್ದಾರಿಯನ್ನ ಉಳಿಸ್ಕೊಂಡ್ರೆ ಸಾಧ್ಯ ಇಲ್ಲ. ನೀವು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು. CM ಅವ್ರು ಬಂದಾಗ ಮನವರಿಕೆ ಮಾಡಿಕೊಡ್ಬೇಕು. ವಿಜಯಪುರ ಜಿಲ್ಲೆ ಎಷ್ಟೆಲ್ಲ ಹಿಂದುಳಿಲಿಕ್ಕೆ ಯಾರ ಕಾರಣ? ನೀವೇ ಕಾರಣ. ಯಾಕಂತ ಕೇಳಿದ್ರೆ ಇಲ್ಲಿ ಯಾರೋ ಜನಸಾಮಾನ್ಯರು ಮುಖ್ಯಮಂತ್ರಿನೂ ಆಗಿಲ್ಲ, ಜನಸಾಮಾನ್ಯರು MLA ಕೂಡ ಆಗಿಲ್ಲ. ಯಾರಾಗಿದ್ದೀರಪ್ಪ ಅಂತ ನೀವೇ ಆಗಿದ್ದೀರಿ. ಸುಮಾರು 20-30 ವರ್ಷಗಳ ಕಾಲ ಜಿಲ್ಲೆಯನ್ನು ಆಳಿದ್ದೀರಿ. ಈ ಹಿನ್ನಡೆಗೂ ನೀವೇ ಕಾರಣ, ಅಭಿವೃದ್ಧಿ ಆಗೋದಕ್ಕೂ ನೀವೇ ಕಾರಣ. ಅಭಿವೃದ್ಧಿಯ ಕಿರೀಟವು ನೀವೇ ಹೊರಬೇಕು, ಹಿನ್ನಡೆ ಆಗಿರ್ತಕ್ಕಂಥ ತಪ್ಪನ್ನು ಕೂಡ ನೀವೇ ಹೊರಬೇಕಾಗ್ತದೆ. ಆ ಕಾರಣಕ್ಕಾಗಿ ನೀವು 75 ವರ್ಷ ಸ್ವತಂತ್ರ ಸಿಕ್ಕಿ 75 ವರ್ಷ ಆಯ್ತು. ಆದ್ರೆ 75 ವರ್ಷದಲ್ಲಿ ಜಿಲ್ಲೆ ಆಳಿರ್ತಕ್ಕಂಥವ್ರು ಯಾರು? ಜಿಲ್ಲೆಯಲ್ಲಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಯಾರು? ಅವರೇ ನೀವೇ ಆಗಿರೋದ್ರಿಂದ ಆ ಎಲ್ಲ ಹಿನ್ನಡೆಗೂ ಕೂಡ ನೀವೇ ಕಾರಣರಾಗ್ತೀರಿ. ಆ ಕಾರಣಕ್ಕಾಗಿ ಅದನ್ನೆಲ್ಲ ತಪ್ಪು ತಿದ್ಕೊಳ್ಬೇಕಪ್ಪ ಅಂತಂದ್ರೆ ಕೂಡಲೇ ಏನಪ್ಪಾ ಅಂತಂದ್ರೆ ನೀವು ಈ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭಿಸುವುದರ ಮುಖಾಂತರ ಈ ಜಿಲ್ಲೆಯ ಜನರಿಗೆ ಒಂದು ಸಿಹಿ ಸುದ್ದಿ ಕೊಡ್ತೀರಿ ಅಂತಕ್ಕಂಥ ಭರವಸೆ ಇದೆ. ನಾವು ನಮ್ಮ ಜಿಲ್ಲೆಯಿಂದ ಒಬ್ಬ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ಆಸೆ ಇದೆ. ಯಾಕಂದ್ರೆ ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗ್ತದೆ. ಅದು MB ಪಾಟೀಲ್ರಿಗೆ ಅರ್ಹತೆ ಇದೆ. MB Patil ಸಾಹೇಬರು ಕೂಡಲೇ ಏನಪ್ಪಾ ಅಂತಂದ್ರೆ ತಾವು ಈ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭಿಸಿ ಆ ವೈದ್ಯಕೀಯ ಕಾಲೇಜಿನ ಒಂದು ಏರ್ಪಾತ ವಿಜಯೋತ್ಸವದಲ್ಲಿ ನಾವೆಲ್ಲರೂ ಕೂಡ ಖುಷಿ ವ್ಯಕ್ತಪಡಿಸೋಣ, ಎಲ್ಲರೂ ಕೂಡ ಪಾಲ್ಗೊಳ್ಳೋಣ. ಅದೇ ರೀತಿ ಶಿವಾನಂದ ಪಾಟೀಲ್ರೇ, ನೀವು ಕೇವಲ ಸೈಡ್ಲರಿಗೆ ಹೋಗದೆ ನೀವು ಕೂಡ ಬಂದು ಈ ಹೋರಾಟವನ್ನ ಕಟ್ಟಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು. ನೀವೆಲ್ಲರೂ ಕೂಡ ಈ ವೈದ್ಯಕೀಯ ಕಾಲೇಜ್ ಸ್ಥಾಪನೆಗೆ ತಾವು ಕಾರಣೀಕರ್ತರಾಗಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. 9ನೇ ತಾರೀಕಿನ ಒಳಗಡೆ ನೀವೇನಾದ್ರು ನಿರ್ಣಯ ತೆಗೆದುಕೊಳ್ಳದೇ ಇದ್ರೆ ಮುಂದಾಗ್ತಕ್ಕಂಥ ಸಮಸ್ಯೆಗಳಿಗೆ ಜಿಲ್ಲೆಯ ಜನರನ್ನ ಹೊಣೆಗಾರನಾಗಿ ಮಾಡಬೇಡಿ ಅಂತಕ್ಕಂಥದ್ದು ನಮ್ಮ ಆಗ್ರಹವಾಗಿದೆ.
ನನ್ನ ಸಮುದಾಯದ ಒಬ್ಬ ನಾಯಕನನ್ನ, ಹಿರಿಯನನ್ನ ಅವಮಾನಿಸಿದಾಗ ನಾನು ನನ್ನ ಸಮಾಜದ ಮುಂದೆ ನಿಂತು ಮಾತನಾಡದಿದ್ರೆ ನನ್ನ ಸಮಾಜ ನನ್ನನ್ನು ಪ್ರಶ್ನೆ ಮಾಡ್ತದೆ, ಅದೇ ರೀತಿ ನನ್ನ ಜಿಲ್ಲೆ ಪ್ರಶ್ನೆ ಮಾಡ್ತದೆ. ನಿನ್ನ ಸಮುದಾಯಕ್ಕೆ ನೀನು ಒಬ್ಬ ಹಿರಿಯ ಹೋರಾಟಗಾರನ ಅರೆಸ್ಟ್ ಮಾಡಿದಾಗ ಮಾತನಾಡದೇ ಇರತಕ್ಕಂಥ ಒಬ್ಬ ನಾಲಾಯಕ ಅಂತಕ್ಕಂಥದ್ದನ್ನು ಜನರು ಮಾತಾಡಬಾರ್ದು. ಆ ಕಾರಣಕ್ಕಾಗಿ ಅವ್ರನ್ನ ಒಳಗೊಂಡಂಗೆ ಎಲ್ಲರನ್ನೂ ಕೂಡ ಬಿಡುಗಡೆ ಮಾಡಬೇಕು. ಇದು ಹೋರಾಟ, ಹೋರಾಟದಲ್ಲಿ ಎಲ್ಲ ಸಂಘಟನೆಗಳಿದ್ದಾವೆ, ಎಲ್ಲರೂ ಕೂಡ ಇದ್ದಾರೆ. ಅವ್ರನ್ನೆಲ್ಲರನ್ನ ಗೌರವಿಸಿ ನಾವೇನಪ್ಪ ಅಂತ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹವಾಗಿದೆ. ಯಾಕೆ ನಾವು ಅನಿಲ್ ಹೊಸ್ಮನಿ ಸರ್ ಅನ್ನೋನ್ನ ಪದೇ ಪದೇ ಇದು ತೆಗಿತೀವಪ್ಪ ಅಂತಂದ್ರೆ ಅವ್ರು ನಿಮ್ಮ ಜೊತೆಗಾರರು, ನಿಮ್ಮ ಜೊತೆಲಿ ಇದ್ದವರು, ಅವ್ರನ್ನ ಕಂಡಿದ್ದೀರಿ, ನೋಡಿದ್ದೀರಿ. ಆ ಕಾರಣಕ್ಕಾಗಿ ಅವ್ರನ್ನ ನೀವು ಯಾವ ರೀತಿ ಏನಪ್ಪಾ ಅಂದ್ರೆ ಸಮಾಜದ ಮುಂದೆ ಗುರುತಿಸ್ತೀರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ಆದ್ರೆ ಈ ಘಟನೆ ಖಂಡಿಸಿ ಯಾಕೆ ನೀವು PPP ಹೋರಾಟ ಅಂಥದ್ದೇನಾಗಿ ಮಾಡ್ತಾ ಇದ್ದಾರೆ?
ಹೋರಾಟ ವಿಮುಖವಾಗ್ತಾ ಇದೆ. ಇಲ್ಲ, ನೀವು ಆ ರೀತಿ ತಿಳ್ಕೊ, ಬೂದಿ ಮುಚ್ಚಿದ ಕೆಂಡದಾಗಿದೆ ಹೋರಾಟ. ಸ್ಫೋಟವಾಗಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ್ಕೊಂಡು ಒಂದ್ ಕಡೆ ಕೂತ್ಕೊಂಡಿದ್ದೀವಿ. ಅದು ಒಂದೇ ಕಡೆ ಕೂತ್ಕೊಂಡಿರ್ತಕ್ಕಂಥವ್ರನ್ನ ನೀವು ಬೇರೆ ಬೇರೆ ಮಾರ್ಗಗಳ ಮೂಲಕ ನಿಮ್ಮ ಈ ಹೋರಾಟವನ್ನ ಚಲನೆಸಿ ಕೊಡಿಸಿ ಅಂತಕ್ಕಂಥ ಕಾರಣಕ್ಕಾಗಿ ಟೆಂಟ್ ಕಿತ್ತೊಗೆದು ಅವ್ರನ್ನ ಬಿಡುಗಡೆ ಮಾಡಿದ್ದಾರೆ. ಅವರು ಹಳ್ಳಿ ಹಳ್ಳಿಗಳಲ್ಲಿ ಮೂವ್ಮೆಂಟ್ ಅನ್ನು ನಡೆಸ್ತಾ ಇದ್ದಾರೆ. ಹೋರಾಟದ ಮಾದರಿ ಬದಲಾಗಿದೆ. ಕೇರಿ ಕೇರಿಗಳಲ್ಲಿ ಹೋರಾಟವನ್ನು ಒಯ್ತಾ ಇದ್ದಾರೆ, ಗಲ್ಲಿ ಗಲ್ಲಿಗಳಲ್ಲಿ ಹೋರಾಟ ಪ್ರತಿಭಟನೆಯನ್ನು ಹರಡಿಸ್ತಾ ಇದ್ದಾರೆ. ಅದು ನಾಳೆ ಯಾವ ರೀತಿ ಸ್ವರೂಪ ಪಡೀತದೋ ಗೊತ್ತಿಲ್ಲ. ಆ ಸ್ವರೂಪ ಪಡೆಯುವುದಕ್ಕಿಂತ ಮುಂಚೆ ಏನಪ್ಪಾ ಅಂತ ಎಚ್ಚೆತ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಈಗ ಸಚಿವರು 9ನೇ ತಾರೀಕು ಸಿಎಂ ಬಂದಾಗ ಮೆಡಿಕಲ್ ಕಾಲೇಜಿನ ನಿಯೋಗನ ಭೇಟಿ ಮಾಡಿಸ್ತೀನಿ ಮತ್ತೆ ಘೋಷಣೆ ಮಾಡಿಸುತ್ತೀನಿ ಅನ್ನೋ ಒಂದು ಹೇಳಿಕೆಯನ್ನ ಈ ಹಿಂದೆ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಈಗ ಆಕಸ್ಮಿಕ 9ನೇ ತಾರೀಕಿನೊಳಗೆ ನಿಮ್ಮ ಬೇಡಿಕೆಗಳು ಈಡೇರದೇ ಇದ್ರೆ, ಮೆಡಿಕಲ್ ಕಾಲೇಜು ಘೋಷಣೆ ಆಗದೇ ಇದ್ರೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ? ಸಚಿವರಿಗೆ ಅಥವಾ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡುತ್ತೆ?
ನಾವು ಒಂದ್ ವೇಳೆ 9ನೇ ತಾರೀಕಿಗೆ ಸಚಿವರು ಅದಕ್ಕಿಂತ ಮುಂಚೆ ಅದರ ಮೊದಲು ಏನಪ್ಪಾ ಅಂತ ನಿಯೋಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಿಯೋಗ ಇರ್ಬೇಕಾದವ್ರನ್ನ ಜೈಲಿಗೆ ಕಳಿಸಿರೋದ್ರಿಂದ ಅಥವಾ ಜೈಲಲ್ಲಿ ಇರೋದ್ರಿಂದ ನಿಯೋಗದ ಮಾತು ದೂರದ ಮಾತು ಅನಿಸ್ತಾ ಇದೆ. ಅದೇ ರೀತಿ 9ನೇ ತಾರೀಕಿಗೆ ಏನಾದ್ರೂ ಇವರು ನಿರ್ಣಯ ತೆಗೆದುಕೊಳ್ಳದಿದ್ರೆ ಅಥವಾ 9 ತಾರೀಕು ಒಳಗಡೆ ಏನಾದ್ರು ನಿರ್ಣಯ ತೆಗೆದುಕೊಳ್ಳದಿದ್ರೆ ಜಿಲ್ಲೆಯಲ್ಲಿ ಒಂದು ಅಭಿಯಾನ ಪ್ರಾರಂಭ ಆಗ್ತದೆ. ನಮ್ಮ ಏನೇನು ಕಳ್ಕೊಂಡಿದ್ದೀವೋ ಎಲ್ಲವನ್ನು ಪಡಿಲಿಕ್ಕೆ ನಾವು ಹೋರಾಟವನ್ನು ರೂಪಿಸಬೇಕಾಗ್ತದೆ. ಜಿಲ್ಲೆ ಬಹಳ ಕಳ್ಕೊಂಡಿದೆ, ಕೇವಲ ಒಂದಲ್ಲ, ಬಹಳ ಕಳ್ಕೊಂಡಿದೆ. ಆ ಕಳ್ಕೊಂಡಿರ್ತಕ್ಕಂಥದ್ದನ್ನ ಮರುಸ್ಥಾಪನೆಗಾಗಿ ಜನಾಂದೋಲನ ಪ್ರಾರಂಭ ಮಾಡಬೇಕಾಗ್ತದೆ. ಇದರಲ್ಲಿ ಯುವಕರು ಇರ್ತಾರೆ, ವಿದ್ಯಾರ್ಥಿಗಳಿರ್ತಾರೆ, ದಲಿತರು ಇರ್ತಾರೆ, ಕಾರ್ಮಿಕರು ಇರ್ತಾರೆ. ಆದ್ರೆ ಇದರಲ್ಲಿ ಶ್ರೀಮಂತರು ಮಾತ್ರ ಇರೋಲ್ಲ. ಮನಸ್ಥಿತಿ ಈ ಹೋರಾಟಗಳಿಗೆ ಬೆಂಬಲಿಸುವ ಮನಸ್ಥಿತಿ ಶ್ರೀಮಂತರು ಮಾತ್ರ ಒಳಗೊಳ್ತಾರೆ. ಯಾಕಂದ್ರೆ ಕಾರ್ಪೊರೇಟ್ ಶಕ್ತಿಗಳು, ಖಾಸಗಿ ಬಂಡವಾಳಶಾಹಿಗಳು ಬಂದು ಈ ನಮ್ಮ ಇಡೀ ಜಿಲ್ಲೆಯನ್ನು ನುಂಗ್ಲಿಕ್ಕೆ ಕೂತಾಗ ನಾವು ಅದನ್ನು ಸಹಿಸ್ಕೊಳ್ಳಕ್ ಆಗಲ್ಲ.
ಇದು ಬರೀ ಹೋರಾಟ, ಇದು ಒಂದು ಜನಪರವಾಗಿ ನಡೀತಾ ಇದೆ, ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಬಟ್ ಒಳಗೆ ಸಚಿವರುಗಳಲ್ಲಿ ಅಸಮಾಧಾನಗಳಿದ್ದಾವೆ. ಇದರಲ್ಲಿ ಇನ್ನೊಬ್ಬರು ಸಚಿವರು ಕೈವಾಡ ಇದೆ ಅಥವಾ ಇನ್ನೊಬ್ಬ ರಾಜಕಾರಣ ಇದೆ, ಅವರ ಉತ್ತೇಜನದಿಂದ ಆಗ್ತಾ ಇದೆ ಅಂತ ಈ ತರದ್ದು ಅಪಪ್ರಚಾರನೋ ಅಥವಾ ಅದರ ನಿಜನೋ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದು ಏನು ರಾಜಕೀಯ ಪ್ರೇರಿತ ಹೋರಾಟನೋ ಅಥವಾ ಇದರಲ್ಲಿ ಏನಾದ್ರು ಆ ಥರ ಸಂಶಯಗಳಿದೆಯಾ?
ಸಾಧ್ಯ ಇಲ್ಲ. ಆ ರೀತಿ ಯಾರ ಪ್ರೇರಣೆಯಿಂದ ಈ ಹೋರಾಟವನ್ನು ಕಟ್ಟಲಿಕ್ಕೆ ಆಗಲ್ಲ. ಇದು ಜನರ ಹೋರಾಟ. ಇಲ್ಲಿ ಕಮ್ಯುನಿಸ್ಟ್ ಇದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ರೈತ ಸಂಘಟನೆ ಇದೆ, ಸುಮಾರು 150ಕ್ಕೂ ಹೆಚ್ಚು ಸಂಘಟನೆಗಳ ಬೆಂಬಲವಿದೆ. ಆಮೇಲೆ ಇದನ್ನ ನಡೆಸ್ತಕ್ಕ ಇರ್ತಕ್ಕಂಥವ್ರು ಯಾರಿಗೂ ಕೂಡ ಆಸೆ ಆಕಾಂಕ್ಷೆಗಳು ಇಲ್ಲದೆ ಇರ್ತಕ್ಕಂಥವ್ರು ಮತ್ತು ಜನಪರವಾಗಿರ್ತಕ್ಕಂಥವ್ರು. ನಾವು ಒಂದು ಪಕ್ಷದ ಒಂದು ಹಿನ್ನೆಲೆ ಇರಬಹುದು, ಆದ್ರೆ ಪಕ್ಷವನ್ನ ಪಕ್ಕದಲ್ಲಿಟ್ಟು ಈ ಹೋರಾಟವನ್ನು ಕಟ್ತಾ ಇದ್ದೇವೆ. ಮತ್ತೆ ಪಕ್ಷದ ರಾಜಕಾರಣ ನಮಗೆ ಬೇಡ ಅಂದಾಗ ಒಬ್ಬ ಹೋರಾಟಗಾರ ಆಗ್ತಾನೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಸರ್ಕಾರದ ವಿರೋಧ ಪಕ್ಷದ ನಾಯಕನಾಗಿ ಕೂಡ ಕೆಲಸ ಮಾಡ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನೀವು ಹೇಳಿರ್ತಕ್ಕಂಥದ್ದು ಯಾವುದೂ ಕೂಡ ಇಲ್ಲಿ ರಾಜಕಾರಣ ಇಲ್ಲ, ರಾಜಕಾರಣ ಇಲ್ಲ. ಆದ್ರೆ ಎಲ್ಲರಲ್ಲಿಯೂ ಕೂಡ ಏನಪ್ಪಾ ಅಂತ ನಮ್ದು ಒತ್ತಡ ತರಬೇಕು. ಜಿಲ್ಲೆಯ ಜನರು ನಾವು ಮಾಡಿಸ್ಕೊಳ್ಳೇಬೇಕು ಕೆಲಸ. ಇಲ್ಲಿ ನಾವು ಸುಮ್ಮನೆ ಕೂತ್ರೆ ಅವರು ಸಚಿವರು ಮಾಡಲ್ಲ. ಯಾಕಂದ್ರೆ ಈ ವಿಜಯಪುರ ಜಿಲ್ಲೆಗೆ ಯಾವುದೂ ಹೋರಾಟ ಇಲ್ಲದೆ ಸಿಕ್ಕಿಲ್ಲ. ಬರಿಗಾಲ ಭೀಮಸಿ ಅವರು ಚಪ್ಪಲಿ ಇಲ್ಲದೆ ಹೋರಾಟ ಮಾಡಿ ವಿಜಯಪುರ ಜಿಲ್ಲೆಗೆ ನೀರು ತರಬೇಕು ಅಂತಕ್ಕಂಥ ಹೋರಾಟ ಮಾಡಿದ ಪ್ರತಿಫಲವಾಗಿ ಮಾನ್ಯ ನಮ್ಮ MB Patil ಸಾಹೇಬರು ಮುತುವರ್ಜಿ ವಹಿಸಿ ವಿಜಯಪುರ ಜಿಲ್ಲೆಗೆ ನೀರಾವರಿ ವ್ಯವಸ್ಥೆಯನ್ನು ಮಾಡಿ ಆಧುನಿಕ ಭಗೀರಥರಾದರು. ಆದ್ರೆ ಅದ್ರ ಹಿಂದೆ ಒಂದು ದೊಡ್ಡ ಹೋರಾಟ ಐತೆ, ಮತ್ತೆ ಸಿದ್ದೇಶ್ವರ ಸ್ವಾಮೀಜಿಗಳ ಆಸೆ ಐತೆ. ಇವೆಲ್ಲವನ್ನು ಇಟ್ಟುಕೊಂಡು ಏನಪ್ಪಾ ಅಂತಂದ್ರೆ ಒಂದು ನಮ್ಮ ನೀರಾವರಿ ಆಯ್ತು. ಒಂದ್ ವೇಳೆ ನೀರಾವರಿ ಹಿಂದೆ ಅವರೆಲ್ಲರ ಆಸೆ ಮತ್ತು ಹೋರಾಟ ಇಲ್ಲದೆ ಇದ್ರೆ MB Patil ಅಂತ ನಾಯಕರು ಹುಟ್ಟುಕೋತಾ ಇರ್ಲಿಲ್ಲ, ಜಿಲ್ಲೆಗೆ ಭಗೀರಥರಾಗ್ತಾ ಇರ್ಲಿಲ್ಲ. ಅದೇ ರೀತಿ ಈಗಲೂ ಕೂಡ ನಾವೇನಪ್ಪಾ ಅಂತಂದ್ರೆ ಹೋರಾಟದ ಮೂಲಕನೇ ಒಂದ್ ಏನಪ್ಪಾ ಅಂತಂದ್ರೆ ಪಡಿಬೇಕಾಗಿದೆ ವೈದ್ಯಕೀಯ ಕಾಲೇಜು ಇನ್ನಿತರ ಸೌಲಭ್ಯಗಳನ್ನು. ಈಗಾಗಲೇ ಕಳ್ಕೊಂಡಿದ್ದೀವಿ ಬಹಳಷ್ಟು, ಆ ಕಳ್ಕೊಂಡಿದ್ದನ್ನು ಪಡಿಬೇಕಾಗ್ತದೆ, ನಾವು ಅದಕ್ಕೂ ಕೂಡ ಹೋರಾಟ ಮಾಡಿ ಪಡಿಬೇಕಾಗ್ತದೆ. ಆ ಕಾರಣಕ್ಕಾಗಿ ಕಳೆದಿರ್ತಕ್ಕಂಥದ್ದು ಸಿಗಬೇಕು, ಮುಂದೆ ಬರಬೇಕಾದದ್ದು ನಮಗೆ ಸಿಗಬೇಕು. ಆ ಕಾರಣಕ್ಕಾಗಿ ರಾಜಕೀಯ ನೀವು ಬದಿಗಿಟ್ಟು ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಿ ಅಂತಕ್ಕಂಥ ವಿನಂತಿಯನ್ನ ಇಬ್ಬರೂ ಸಚಿವರಲ್ಲಿ ಮತ್ತು 8 ಜನ ಶಾಸಕರಲ್ಲಿ ಮಾಡ್ತಾ ಇದ್ದೇವೆ.
ನಿಮ್ಮ ಹೋರಾಟವನ್ನ ಖಾಕಿ ಬಲ ಪ್ರಯೋಗ ಮಾಡಿ ಹತ್ತಿಕ್ಕುವ ಪ್ರಯತ್ನ ನಡೀತಾ ಇದೆ ಅಂತ ನೀವು ಹೇಳ್ತೀರಿ. ಆದ್ರೆ ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥ ಆರೋಪವನ್ನು ಯಾರ ಮೇಲೆ ಮಾಡ್ತಾ ಇದ್ದಾರೆ? ನೇರವಾಗಿ ಅವ್ರು ಹೇಳ್ತಾರೆ.
ನಾವು ಇದ್ರ ಹಿಂದೆ ಯಾರಿದ್ದಾರೆ ಅಂತಕ್ಕಂಥ ಆರೋಪವನ್ನು ನಾವು ಮಾಡಲ್ಲ. ಯಾಕಂದ್ರೆ ಕೇಳಿದ್ರೆ ಇದು ಒಂದು ಪ್ರತಿಭಟನೆ. ನಾವು MB ಪಾಟೀಲ್ರ ಮನೆ ಮುಂದೆ ಸಾಂಕೇತಿಕವಾಗಿ ಧರಣಿ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. MB ಪಾಟೀಲ್ರ ಮನೆ ಅಂತಂದ್ರೆ ಗೃಹ ಕಚೇರಿ ಅದು. MB ಪಾಟೀಲ್ರಿಗೆ ಗೃಹ ಕಚೇರಿ ಒಂದಿದೆ. ನೀವೆಲ್ಲರೂ ಕೂಡ ಪತ್ರಿಕಾಗೋಷ್ಠಿಗೆ ಹೋದಾಗ ನೋಡ್ತಾ ಇದ್ರಿ, ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಅಂತೇಳಿ. ಅದು ಗೃಹ ಕಚೇರಿ ಆಗಿರೋದ್ರಿಂದ ಆ ಗೃಹ ಕಚೇರಿ ಮುಂದೆ ಮನವಿ ಕೊಡ್ಲಿಕ್ಕೆ ಹೋಗಿದ್ವಿ. ಆ ಮನವಿ ಕೊಡೋಕೆ ಹೋದ ಸಂದರ್ಭದಲ್ಲಿ ಅಹಿತಕರ ಘಟನೆ ನಡೆದಿದೆ. ಆ ಕಾರಣಕ್ಕಾಗಿ ಅದ್ರ ಹಿಂದೆ ಆಗಿರ್ತಕ್ಕಂಥದ್ದು ಅದು ಇದು ರಾಜಕಾರಣ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದೇ ವೈದ್ಯಕೀಯ ಕಾಲೇಜು. ಮೊನ್ನೆ MB Patil ಮನಸ್ಸು ಮಾಡಿದ್ರೆ ಸಾಧ್ಯ ಐತೆ, ಹಂಗಾದ್ರೆ ಮನಸ್ಸು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಅವ್ರು ಮನಸ್ಸು ಮಾಡಿದ್ದಾರೆ. ಅದಕ್ಕೆ ಒಂದು ಒತ್ತಡ ಬೇಕಾಗ್ತದೆ. ಅವರು ಕೂಡ ಹೋಗಿ CM ಅವ್ರ ಮುಂದೆ, ಸರ್ಕಾರದ ಮುಂದೆ ಹೇಳ್ಬೇಕು ಅಂತಂದ್ರೆ ಜನರ ಒತ್ತಡ ತೋರಿಸ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವು ಜನರ ಹೋರಾಟವನ್ನು ಕಟ್ತಾ ಇದ್ದೇವೆ.
ಈಗ
ಈಗ MB Patil ಎಲ್ಲೋ ಒಂದ್ ಕಡೆ ಅವರ ಪಟಭದ್ರ ಹಿತಾಸಕ್ತಿಗಳು ಹಿಂದೆ ಇರ್ತಕ್ಕಂತಹ ಕೆಲವೊಬ್ಬರು ದಾರಿ ತಪ್ಪಿಸಿದ್ರ ಅಂತಕ್ಕಂಥ ಸಂಶಯ ಮೂಡ್ತಾ ಇದೆ.
ಸರ್, ಖಂಡಿತವಾಗ್ಲೂ MB Patil ಹಿಂದೆ ಇರ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ಅವ್ರು ಯಾರು ದಾರಿ ತಪ್ಪಿಸಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಆದ್ರೆ ದಾರಿ ತಪ್ಪಿದ್ರೆ ಅದು ಖಂಡಿತವಾಗ್ಲೂ ತಪ್ಪು, ಮತ್ತು ದಾರಿ ತಪ್ಪಿಸಿದ್ರು ಕೂಡ ಅದು ಖಂಡಿತವಾಗ್ಲೂ ತಪ್ಪು. ಇದು ಜನರ ಹೋರಾಟ, ದಾರಿ ತಪ್ಪಿಸಬೇಡಿ. ವಿಜಯಪುರ ಜಿಲ್ಲೆಗೆ ವೈದ್ಯಕೀಯ ಕಾಲೇಜು ಸ್ಥಾಪನೆ ಆಗುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಶ್ರಮಿಸಬೇಕು, ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ ಸರ್.
ಹೋರಾಟಗಾರರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಖಂಡಿತ ವಿಜಯಪುರ ಜಿಲ್ಲೆಯಲ್ಲಿ ಹಲವಾರು ಹೋರಾಟಗಾರರನ್ನ ಟಾರ್ಗೆಟ್ ಮಾಡಾಗಿದೆ, ಟಾರ್ಗೆಟ್ ಮಾಡಿದ್ದಾರೆ. ಎಷ್ಟೋ ಹೋರಾಟಗಳು ಹತ್ತಿಕ್ಕಿದ್ದಾರೆ, ಎಷ್ಟೋ ಹೋರಾಟಗಾರರನ್ನ ಜೈಲಿಗೆ ಕೂಡ ಕಳಿಸಿದ್ದಾರೆ.
ಒಂದು ಪ್ರತಿಭಟನೆ ಮಾಡಿ ಮನವಿ ಪತ್ರ ಕೊಡೋದು ಅಂತ ಉದ್ದೇಶ ಬಹಳ ಸ್ಪಷ್ಟವಾಗಿದೆ.
9ನೇ ತಾರೀಕಿಗೆ ಮುಖ್ಯಮಂತ್ರಿ ಬಿಜಾಪುರಕ್ಕೆ ಬರೋದ್ರಿಂದ ಏನಪ್ಪಾ ಅಂತಂದ್ರೆ, ಅವ್ರು ಓಪನ್ ಆಗಿ ಏನಪ್ಪಾ ಜಿಲ್ಲೆ ಜನಕ್ಕೆ ಏನಪ್ಪಾ ಅಂತಂದ್ರೆ, ನಾನು PPP model ಅನ್ನ ಬಿಟ್ಟಿದ್ದೀವಿ, ಈ ಬಜೆಟ್ನಲ್ಲಿ ಏನಪ್ಪಾ ಅಂತಂದ್ರೆ ನಾನು ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಆದೇಶ ಮಾಡ್ತೀನಿ ಅಂತಕೊಂಡು ಒಂದಿಷ್ಟು ಹೇಳಬೇಕು ಅಂತ ನಮ್ಮ ನಿರೀಕ್ಷೆ. ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒತ್ತಾಯ ಮಾಡಲಿಕ್ಕೆ ನಾವು ಮನವಿ ಪತ್ರ ಕೊಡಲಿಕ್ಕೆ ಹೋಗ್ತಕ್ಕಂಥದ್ದು ನಮ್ಮ ಉದ್ದೇಶ ಆಗಿರ್ತದೆ. ಅದನ್ನ 31ನೇ ತಾರೀಕಿಗೆ ನಮ್ಮ ಹಿರಿಯ ಹೋರಾಟಗಾರರು ಪತ್ರಿಕಾಗೋಷ್ಠಿ ಮೂಲಕ ಬಹಳ ಸ್ಪಷ್ಟವಾಗಿ ನಾವು ವ್ಯಕ್ತಪಡಿಸಿದ್ವಿ. ಅದನ್ನ 1ನೇ ತಾರೀಕಿನ ದಿವಸ MB Patil ಮನೆ ಮುಂದಾದ್ರೆ, 2ನೇ ತಾರೀಕಿಗೆ ಏನಪ್ಪಾ ಅಂತಂದ್ರೆ ನಮ್ಮ ಜಿಲ್ಲೆಯ ಬಸವನ ಬಾಗೇವಾಡಿಯ ಶಾಸಕರು ಮತ್ತು ಕ್ಯಾಬಿನೆಟ್ ಮಂತ್ರಿಗಳಾದ ಶಿವಾನಂದ ಪಾಟೀಲ್ ಮುಂದೆ 2ನೇ ತಾರೀಕಿಗೆ ನಮ್ಮ ಪ್ರತಿಭಟನೆ ಇತ್ತು. ಅವ್ರಿಗೂ ಕೂಡ ಅದೇ ಇತ್ತು, MB Patil ಮೇಲೆ ಹಾಕಿಬಿಟ್ಟು ನೀವು ಕೊಡೋದಲ್ಲ, ನೀವು ಕೂಡ ಈ ಜಿಲ್ಲೆಯ ಪ್ರತಿನಿಧಿಯಾಗಿದ್ದೀರಿ, ಹಾವೇರಿ ಜಿಲ್ಲೆ ಉಸ್ತುವಾರಿ ಸಚಿವರು ಇರ್ಬೋದು, ಆದ್ರೆ ಬಸವನ ಬಾಗೇವಾಡಿ ಈ ಜಿಲ್ಲೆಯ ಒಳಗಡೆ ಇದೆ, ಹೀಗಾಗಿ ಏನಪ್ಪ ನೀವು ಕೂಡ ಇದಕ್ಕೆ ಜವಾಬ್ದಾರಿ ಇದ್ದೀರಿ ಅಂತಕೊಂಡು ಅವರಿಗೆ ಮನವಿ ಪತ್ರ ಕೂಡ ಹೊರಟಿದ್ವಿ. 3ನೇ ತಾರೀಕು ಸದಸ್ಯ ಏನಪ್ಪ ನಮ್ಮ ನಗರದ ಶಾಸಕರಂತ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಏನಪ್ಪ ಅಂತಂದ್ರೆ ಕೂಡ ನಾವು ಮನವಿ ಪತ್ರ ರೆಡಿ ಮಾಡಿದ್ವಿ. ನಗರದಲ್ಲಿ ಇದು ಆಗೋದ್ರಿಂದ ಏನಪ್ಪ ಅಂತಂದ್ರೆ ನಿಮ್ಮ ಜವಾಬ್ದಾರಿ ಮುಖ್ಯ ಇದೆ, ಹೀಗಾಗಿ ಏನಪ್ಪ ನೀವು ಕೂಡ ಇದಕ್ಕೆ ಸಾಥ್ ಕೊಡಬೇಕು ಅಂತಕೊಂಡು ಈ ಮೂರು ಜನರಿಗೆ ಏನಪ್ಪ 1ನೇ ತಾರೀಕಿಗೆ, 2ನೇ ತಾರೀಕಿಗೆ, 3ನೇ ತಾರೀಕಿಗೆ ಇತ್ತದು. ಇದು ತಪ್ಪಾಗಿ ಅಪಾರ್ಥ ಮಾಡ್ಕೊಂಡು ಏನಪ್ಪ ಅಂದ್ರೆ ಮುತ್ತಿಗೆ ಅಂತಕೊಂಡು ಏನಪ್ಪ ಅಂದ್ರೆ ಅದು ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಅದು ಹೇಗೆ ಮಾಹಿತಿ ತಗೊಂಡ್ರೋ ಗೊತ್ತಿಲ್ಲ. ಅದು ಅಪಾರ್ಥ ಮಾಡ್ಕೊಂಡು ಏನಪ್ಪ ಅಂದ್ರೆ ನಮ್ಮ ಹೋರಾಟಗಳನ್ನ ಬಂಧನ ಮಾಡಿದ್ರು. ಜೊತೆ ಎಷ್ಟು ದುರಂತ ಅಂತಂದ್ರೆ ರಾತ್ರಿ 10:45ಕ್ಕೆ ಏನಪ್ಪ ಅಂದ್ರೆ ಒಂದು ನೋಟಿಸ್ ಕೊಡ್ತಾರೆ ಬಂದು 10:45ಕ್ಕೆ ಇವರೆಲ್ಲ ಹೋರಾಟಗಾರ ಬಂಧನದ ಬಿಡಿಸೋಳಕ್ಕೆ ಓಡಾಡ.
ಮೇಲೆ ಹಾಕಿರ್ತಕ್ಕಂಥ 27 ಜನರ ಮೇಲೆ FIR ಆಗಿತ್ತೆ, ಅದನ್ನು ಕೂಡ ಅವರು ರದ್ದುಪಡಿಸ್ಬೇಕಂತೇಳಿ ನಾವು ಇಡೀ ರಾಜ್ಯ ಸರ್ಕಾರವನ್ನ ಮತ್ತೆ ಉಸ್ತುವಾರಿ ಸಚಿವರನ್ನ ಮತ್ತೆ ಪೊಲೀಸ್ ಇಲಾಖೆಯನ್ನ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ. ಮುಂದಿನ ಈ 9ನೇ ತಾರೀಕು CM ಅವರು ಏನ್ ಬರ್ತಾ ಇದ್ದಾರೆ, ಅದರಲ್ಲಿ ಮೆಡಿಕಲ್ ಕಾಲೇಜ್ ಸಂಬಂಧಿಸಿದಂತೆ ಪೂರಕವಾದ ಹೇಳಿಕೆಗಳು ಬರ್ತವೆ ಅಂತೇಳಿ ನಾವು ಆಶಾಭಾವನೆ ಇಟ್ಕೊಂಡು ಇವತ್ತು ಅವರೆಲ್ಲರೂ ಮತ್ತೊಮ್ಮೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇರೋದ್ರಿಂದ ಈ ಜಿಲ್ಲೆಯಿಂದ ಒಡೆದೋಗಿರ್ತಕ್ಕಂಥ ಜಿಲ್ಲೆಗಳಲ್ಲೇ ಹೊಸ ಜಿಲ್ಲೆಗಳಲ್ಲಿ ಸಾಕಷ್ಟು ಜಿಲ್ಲೆಗಳು ಇವತ್ತು ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ನಮ್ದು ಹಳೆಯ ಜಿಲ್ಲೆ ಆಗಿದ್ರು ಕೂಡ ಇಷ್ಟೆಲ್ಲ ಅನುಕೂಲತೆಗಳು ಇದ್ರು ಕೂಡ ಮಾಡದೇ ಇರೋದು ಈ ಜಿಲ್ಲೆಯ ಜನತೆ ಮತ್ತೆ ಈ ಜಿಲ್ಲೆಯ ರಾಜಕಾರಣಿಗಳು ಏನಿದ್ದಾರೆ ಇವತ್ತು 8 ಜನ ಶಾಸಕರು, ಅದರಲ್ಲಿ 2 ಸಚಿವರು, ಇವರೆಲ್ಲರೂ ಕೂಡ ಅದನ್ನು ಒತ್ತಾಯಪೂರ್ವಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಡ ಹೇರಿ ಈ ಕಾಲೇಜನ್ನು ಮಂಜೂರು ಮಾಡಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಬೇಕಂತ ಈ ಮೂಲಕ ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ನಿಯೋಗ ಹೆಂಗ್ ತಗೊಂಡು ಹೋಗ್ತೀರಿ ಸರ್?
ಹೋಗ್ಲಿಕ್ಕೆ ನಮ್ಮ ಹಿರಿಯ ಹೋರಾಟಗಾರರು ಮೊದಲು ಬಿಡುಗಡೆ ಆಗ್ಬೇಕು.
ಮಾಡದೆ ಇದ್ರೆ
ಮಾಡದೇ ಇದ್ರೆ ಮುಂದಿನ ನಿಯೋಗದ ವಿಚಾರವನ್ನು ನಾವು ಕೂಡ ಮಾಡ್ತೇವೆ.
ಅಂದ್ರೆ ನಿಯೋಗ
ನಿಯೋಗ ಹೋಗೋದೋ ಬಿಡೋದು ಅಂತಕ್ಕಂಥ ವಿಚಾರವನ್ನು ನಾವು ಮಾಡ್ತೇವೆ.
ಮುಖ್ಯಮಂತ್ರಿಗಳ ಗಮನಕ್ಕೆ ಬರೋದೇ ಇಲ್ಲ, ಮುಖ್ಯಮಂತ್ರಿಗಳ ಗಮನಕ್ಕೆ ಬರೋದೇ ಇಲ್ಲ.
ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ಲಿಲ್ಲ ಅಂತಂದ್ರೆ ಬರೋ ರೀತಿಯಲ್ಲಿ ಮಾಡ್ತೇವೆ. ಮುಖ್ಯಮಂತ್ರಿಗಳು ಗಮನಿಸಬೇಕು, ಆ ರೀತಿನೂ ಮಾಡ್ತೇವೆ. ಜನಪರ ಹೋರಾಟದ ನಿಲುವನ್ನ ತಮ್ಮ ಜನಪ್ರಿಯ ಸುದ್ದಿ ಮಾಧ್ಯಮದ ಮೂಲಕ ಜಿಲ್ಲೆಯ ಜನರಿಗೆ, ರಾಜ್ಯದ ಜನರಿಗೆ ಮತ್ತು ಮುಖ್ಯಮಂತ್ರಿಯವರಿಗೆ ಈ ಮೆಸೇಜ್ ಅನ್ನ ತಲುಪಿಸಬೇಕು ಅಂತಕ್ಕಂಥ ವಿನಂತಿಯನ್ನ ತಮ್ಮೆಲ್ಲ ಪತ್ರಿಕಾ ಮಿತ್ರರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.